ನನಗೆ ರೈತ ಅಂದ್ರೇನೆ ಖುಷಿ ಆಗ್ತದೆ. ಇನ್ನು ಕೃಷಿ ಜಾತ್ರೆ ಬಗ್ಗೆ ಕೇಳಿದ್ರೆ ಎಷ್ಟು ಖುಷಿ ಆಗಬಾರ್ದು.
ನಾನೊಬ್ಬ ರೈತ ಆಗಿ ಭೂಮಿ ಒಳಗೆ ಬೆವರ್ಸಿ ದುಡಿದಂಥ ಮನುಷ್ಯ.
ಇದು ಸ್ಪೆಷಲ್ ಮೆಕ್ಕೆಜೋಳ ಸರ್. ಮುಂದಿನ ದಿನಗಳಲ್ಲಿ ಇದು ಮಲ್ಟಿಕ್ರಾಪ್ ಎಲ್ಲ ಬೀಜನೂ ಬಿತ್ತಾಕ ಬರೋಂಗೆ ಮಾಡ್ತೀವಿ ಸರ್.
ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದಂಗಳ ತೋರಿಸಿ ಎನ್ನ ಬದುಕಿಸಯ್ಯ. ಆತನ ತನು ಶುದ್ಧ, ಮನಶುದ್ಧ, ಭಾವಶುದ್ಧ. ಆತನ ಮನವಿಗೆ ಹೋಗಿ ಲಿಂಗ ಪೂಜೆ ಕೈಗೊಂಡ ಗುರುವಿನ ಜೀವನ ಪಾವನ ನೋಡ ನಮ್ಮ ಕೂಡಲ ಸಂಗಮ ದೈವ ಅಂತೇಳಿ ವಚನಕಾರರು ಹೇಳ್ತಾರೆ. ನನಗೆ ರೈತ ಅಂದ್ರೇನೆ ಖುಷಿ ಆಗ್ತದೆ. ಇನ್ನು ಕೃಷಿ ಜಾತ್ರೆ ಬಗ್ಗೆ ಕೇಳಿದ್ರೆ ಎಷ್ಟು ಖುಷಿ ಆಗಬಾರ್ದು, ತುಂಬ ಖುಷಿ ಅನ್ನಿಸ್ತದೆ. ಜಗತ್ತು ನಿಂತಿರೋದು ರೈತನ ಶ್ರಮದ ಮೇಲೆ. ರೈತನ ಬೆವರು ಎಷ್ಟು ಚಂದ ಬರ್ತದೋ ಅಷ್ಟು ದೇಶ ಸುಭಿಕ್ಷವಾಗಿರ್ತದೆ. ಬಸವಣ್ಣವರು ತನ್ನ ವಚನದಲ್ಲಿ ಹೇಳ್ತಾರೆ, ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದಂಗಳ ತೋರಿಸಿ ಎನ್ನ ಬದುಕಿಸಯ್ಯ. ಆತನ ತನು ಶುದ್ಧ, ಮನಶುದ್ಧ, ಭಾವಶುದ್ಧ. ಆತನ ಮನವಿಗೆ ಹೋಗಿ ಲಿಂಗ ಪೂಜೆ ಕೈಗೊಂಡ ಗುರುವಿನ ಜೀವನ ಪಾವನ ನೋಡ ನಮ್ಮ ಕೂಡಲ ಸಂಗಮ ದೈವ ಅಂತೇಳಿ ವಚನಕಾರರು ಹೇಳ್ತಾರೆ. ಅಂದರೆ ರೈತಾಪಿತನ ಅಂದ್ರೆ ಅಷ್ಟು ಶ್ರೇಷ್ಠವಾದದ್ದು. ಜಗತ್ತಿನ ಎಂಬತ್ನಾಲ್ಕು ಲಕ್ಷ ಜೀವಿಗಳು ಅಂತೇಳಿ ಕನಕದಾಸರು ಹೇಳ್ತಾರಲ್ಲ, ಎಂಬತ್ನಾಲ್ಕು ಲಕ್ಷ ಜೀವಿಗಳಿಗೂ ಅನ್ನ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಯಾರಾದರೂ ಇದ್ದರೆ ಅದು ರೈತ ಮಾತ್ರ. ಕುವೆಂಪು ಒಂದು ಕಡೆ ಬರೀತಾರೆ, ರಾಜ್ಯಗಳಳಿಯಲಿ ರಾಜ್ಯಗಳುದಿಸಲಿ ಹಾರಲಿ ಗದ್ದಿಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದು ಇವು ಬಿಡುವುದೇ ಇಲ್ಲ, ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ ಅಂತೇಳಿ ಕುವೆಂಪುರವರು ಬರೀತಾರೆ. ಅಂದರೆ ಅಂದರೆ ನಾವೆಲ್ಲ ನಮ್ಮ ನಮ್ಮ ಧರ್ಮಗಳು ಎಷ್ಟೆಷ್ಟು ಶ್ರೇಷ್ಠ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವೋ, ರೈತನ ಕುಳ ಮೂರು ವರ್ಷ ನೇಗಿಲು ನೆಲಕ್ಕೆ, ನೇಗಿಲ ಕುಳ ನೆಲಕ್ಕೆ ಹೋಗದಿದ್ರೆ ಮೂರು ವರ್ಷ ಈ ಜಗತ್ತಲ್ಲಿ ಯಾವ ಧರ್ಮನೂ ಉಳಿಯೋದಿಲ್ಲ. ರೈತ ಇರೋದಕ್ಕೆ ಜಗತ್ತು ಬದುಕಿರೋದು, ನಾವೆಲ್ಲ ಬದುಕಿರೋದು. ರೈತನ ಆಶೀರ್ವಾದ, ರೈತನ ಕರುಣೆಯಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಅಂತಹ ಸಹಸ್ರಾರು ಪುಣ್ಯಾತ್ಮರ ರೈತರುಗಳನ್ನು ಈ ಒಂದು ಜಾತ್ರೆಯಲ್ಲಿ ನೋಡುವಂಥ ಸೌಭಾಗ್ಯ ನಮಗೆ ಸಿಕ್ಕಿದೆಯಲ್ಲ, ಅದು ನಾವು ಪುಣ್ಯವಂತರು ಅಂತ ಹೇಳ್ತೇವೆ. ಮತ್ತು ಇದನ್ನು ರೈತರು ಸದುಪಯೋಗ ಪಡಿಸ್ಕೋಬೇಕು. ಈ ಜಗತ್ತಲ್ಲಿ ರೈತ ಬೆಳಿಬೇಕು. ರೈತನ ನೆರಳು, ರೈತನ ಆಶೀರ್ವಾದ, ರೈತನ ಒಂದು ಪಾದದ ಧೂಳು ನಮ್ಮ ತಲೆ ಮೇಲೆ ಬಿದ್ದರೆ ನಮ್ಮ ಜೀವನ ಪಾವನ ಅಂತೇಳಿ ಬಸವಣ್ಣವ್ರು ಹೇಳಿದ್ದನ್ನು ಮತ್ತೆ ಅನುಕರಿಸಿ ಹೇಳ್ತಾ ಇದ್ದೀನಿ. Thank you very much.
ನಾನೊಬ್ಬ ರೈತ ಆಗಿ ಭೂಮಿ ಒಳಗೆ ಬೆವರ್ಸಿ ದುಡಿದಂಥ ಮನುಷ್ಯ. ರೈತಗೆ ಏನು ಸಮಸ್ಯೆ ಐತಿ, ಏನು ಅಡೆತಡೆಗಳು ಬರ್ತಾವು. ಇದನ್ನೆಲ್ಲ ಸ್ಟಡಿ ನಾನು ಚಿಕ್ಕಂದಿನಿಂದನ ನಾನು ಹ್ಯಾಬಿಟ್ ಇರೋದ್ರಿಂದ ಇಂಥವೆಲ್ಲ ಅನೇಕ ಸಂಶೋಧನೆ ಮಾಡಿ ಈಗಾಗಲೇ ಹಾಲು ಕೂರಿಗೆ ನೋಡ್ರಿ, ಒಬ್ಬ ರೈತ ಕೂರಿಗೆ ಕಂಡು ಹಿಡಿದು ಪೇಟೆಂಟ್ ಪಡಿತಾನಪ್ಪ ಅಂತಂದ್ರೆ ಇದು ನಮ್ಮ ದೇಶಕ್ಕನ ಒಂದು ಹೆಮ್ಮೆ ಮಾತು. ಯಾಕಂದ್ರೆ ರೈತ ಕಂಡು ಹಿಡಿದಿದ್ದು ಅಂದ್ರೆ ರೈತನೊಳಗೆ ಅನುಭವ ಇರ್ತೈತಿ, ಆ ಅನುಭವ ಉಪಯೋಗ ಮಾಡ್ಕೊಂಡು ನಾವು ಮಾಡಿರ್ತಾನೆ. ಹಾಗೆ ಇವತ್ತು ರೈತರಿಗೆ ಒಂದು ಒಳ್ಳೆ ನಮ್ಮ ನಮ್ಮ ಇಡೀ ದೇಶಕ್ಕನ ಒಂದು ದೊಡ್ಡ ಕೊಡುಗೆ. ಇವತ್ತು ಇಪ್ಪತ್ತೈದು ಪರ್ಸೆಂಟ್ ಇನ್ಕಮ್ ಹೆಚ್ಚು ಬರ್ತೈತೆ. ತುಟ್ಟಿ ಬೀಜ ನಿರ್ದಿಷ್ಟ ಅಂತ ಬೀಳೋದ್ರಿಂದ ಬೀಜ ಉಳಿತಾಯ ಹೀಗೆಲ್ಲ ಆಗಿ ಇವತ್ತು ಅದು ಮನೆ ಮಾತಾಗಿದೆ ರೈತರು. ಅದರ ಜೊತೆ ಈಗ ಕಳೆದ ಹದಿನೈದು ವರ್ಷದಿಂದ ಎರಡು ರಿಸರ್ಚ್ ಕೊನೆ ಹಂತಕ್ಕೆ ಬಂದಾವ. ಈಗ ನಾವು ಹದಿನೈದು ವರ್ಷ ಆದ್ ನಾವು ಎರಡು ಮಷಿನ್ ಮಾಡಾಕತ್ತಿ. ಏನು ಅಂತಂದ್ರೆ ನಾವು ಕಮ್ತಾ ಮಾಡುವಾಗ ಐವತ್ತು ವರ್ಷದಿಂದ ನಮ್ಮ ಗೆಜ್ಜೆ ಶೇಂಗಾ ನೈಂಟಿ ನೈನ್ ಪರ್ಸೆಂಟ್ ನಾವು ಹಾಕ್ತಿದ್ವಿ. ಯಾಕಂದ್ರೆ ಮೂರು ಮೂರು ತಿಂಗಳ ಕಮರ್ಷಿಯಲ್ ಬೇಕು, ದೊಡ್ಡ ಫಾಯ್ದೆ ರೈತಗದು. ಇವತ್ತು ಕಿತ್ತು ಹರಿಯಾಕ ನೂರುಗಟ್ಟಲೆ ಆಳ್ಬೇಕದು. ಇಲ್ಲದಕ್ಕೆ ನಮ್ಮಲ್ಲಿ ಒಬ್ಬರು ಹಾಕುವಲ್ರಿ ಈಗ ಶೇಂಗಾ. ನನ್ನ ನಾನು ಐವತ್ತು ವರ್ಷದಿಂದ ನಾವು ಹೇಳ್ಬೇಕಂದ್ರೆ ಅದಕ್ಕೆ ರೈತರು ನೀವು ಗೆಜ್ಜೆ ಶೇಂಗಾ ಕಿತ್ತು ಹರಿಯುವಂಥ ಮಷಿನ್ ಮಾಡಿರಿ ಅಂತೇಳಿ ನನಗೆ ಹದಿನೈದು ವರ್ಷದಿಂದ ಒತ್ತಡ ತಂದಿದ್ದಕ್ಕೆ ನಾನು ಅದನ್ನು ಹಸೇದು ಕಿತ್ತು ಹಸೇದಾಗ ಹರಿದು ಹೆಂಗೆ ಆಗುದಿಲ್ಲ ಅಂತ ನಾನು ಪ್ರಯತ್ನ ಮಾಡಿ ಅಂದರು. ಕಡೆಗೆ ಅದನ್ನು ಪ್ರಯತ್ನ ಮಾಡಿ ಹದಿನೈದು ವರ್ಷದಿಂದ ಈಗ ದೊಡ್ಡ ಕೊಡುಗೆ ಅದು. ಇದೇ ಕೃಷಿ ಮೇಲೆ ತರಬೇಕಂತಿತ್ತಂದ್ರೆ ಅದನ್ನೆಲ್ಲ ಸಾಧಕ ಬಾಧಕ ಇನ್ನೂ ಸ್ಟಡಿ ಮಾಡಿ ಬಿಡ್ಬೇಕಂತೇಳಿ ಗೆಜ್ಜೆ ಶೇಂಗಾ ಕಿತ್ತು ತಾನ ಹರಿದು ಸಾಣಿಕೆ ಹಾಕಿ ತೂರಿ ಚೀಲ ತುಂಬುವಂಥದ್ದು ಸುಮಾರು ಒಂದು ಹತ್ತು ಸಾವಿರ ರೈತರು ಅದಕ್ಕೆ ಆರ್ಡರ್ ಕೊಡ ರೊಕ್ಕ ಈಗ ತೂರಿ ಅನ್ನಕತ್ತಾರ. ಇಲ್ರಿಪ್ಪ ನಿಮ್ಗೆ ಡೆಮೋ ಕೊಟ್ಟು ನಿಮಗೆ ಓಕೆ ಆದ್ಮೇಲೆ ಕೊಡ್ಬೇಕಂದ. ಭೂಮಿ ಹೆಂಗೆ ಆಕತಿ ಭವಿಷ್ಯದೊಳಗೆ ಇಡೀ ಸಮುದಾಯಕ್ಕೆ ನಾವು ಹೊಡೆದು ಬೀಳುವಂಥದ್ದು ಐತಿ. ಇದು ಭಾಳ ಕೆಟ್ಟ ಐತಿ ಇದು ನಿಮ್ಗೆ ಹೇಳ್ಬೇಕಂತಂದ್ರೆ ಇದು ಎಂದೂ ಉಪಯೋಗ ಮಾಡಬಾರ್ದು. ಆಮೇಲೆ ಭೂಮಿ ಕಾಂಕ್ರೀಟ್ ಮಾಡ್ದಂಗೆ ಆಕತಿ, ಬೇರು ಚುಚ್ಚಾಕ ಬೆಳವಣಿಗೆ ಮೇಲೆ ಇಫೆಕ್ಟ್ ಐತಿ. ಅದಕ್ಕೆ ಇದನ್ನೆಲ್ಲ ತಪ್ಪಿಸೋ ಸಲುವಾಗಿ ಅದನ್ನು ಮಾಡೇನಿ. ಅದು ಒಂದು ದಿವಸ ನಮ್ಮ ಭಾರತ ದೇಶದ ಜಗತ್ತಿನಾದ್ಯಂತ ಬರ್ತೈತಿ ಇದು. ಎಷ್ಟು ಮಾತ್ರ ಹೇಳಬಲ್ಲೆ ನಾನು. ಯಾರು ವಿಚಾರ ಮಾಡಿಲ್ಲ, ಬರೀ ಮ್ಯಾಗಲ್ದಾಟ ಪುಡಿ ಮಾಡೋದು ಮಾಡ್ಯಾರ, ಆದ್ಮೇಲೆ ಬೇರು ಸಮೇತ ತೊಗೊಂಡು ಪುಡಿ ಮಾಡೋದು ಯಾರೂ ಮಾಡಿಲ್ಲ ಇನ್ನು ಮಾಡೋಣ. ಆ ಪುಡಿ ಹಂಗೆ ಪುಡಿ ಮಾಡೋಕಪ್ಪ ಅಂತಂದ್ರೆ ಆ ಮಣ್ಣಿಗೆ ಹಾಕಿ ಪ್ರೆಷರ್ ಕೊಡೋದಕ್ಕಾಗತ್ತೆ. ಅದಕ್ಕೆ ಮಣ್ಣಿಗೆ ಧಕ್ಕೆ ಆಗದಂಗೆ ನಾನು ಇನ್ನೊಂದು ರೈತರಿಗೆ ಸಾಲ ಆಗದಂಗೆ ಸಾಲ ಹರಿ ಹಂಗೆ ಆಗಲ್ಲ ಹಂಗೆ ಹೆಂಗೆ ಇರ್ಬೇಕಪ್ಪ ನಾವು ಅನ್ನೋ ಸಲುವಾಗಿ ನಮ್ಮ ಅಪ್ಪರಿಂದ ನಾನು ಒಂದು ಅನುಭವದ ಮಾತೇನು ಕೇಳಿ ಅಂದ್ರೆ, ಭೂಮಿನ ಇವತ್ತು ನೀವು ಸಾಕಷ್ಟು ಸಗಣಿ ಗೊಬ್ಬರ ಹಾಕಿದ್ರಂದ್ರೆ ಒಳ್ಳೆ ಇಳುವರಿ ಬರ್ತೈತಿ, ಬೀಜ ಗೊಬ್ಬರಕ್ಕಿನ ಭೂಮಿ ಕೆಡುವುದಿಲ್ಲ. ಅದಕ್ಕೆ ನಾ ಏನು ವಿಚಾರ ಮಾಡಿದ್ದೀನಿ, ಒಂದು ರೈತರ ಸಲುವಾಗಿ ಒಂದು ಫೌಂಡೇಶನ್ ಮಾಡೀನಿ. ಏನು ಮಾಡೇವಿ ಅಂತಂದ್ರೆ ಒಬ್ಬ ರೈತಗೆ ಆತ್ಮಹತ್ಯೆ ಮಾಡ್ಕೊಂಡ್ ಮಟ್ಟಕ್ಕೆ ಬಂದ ರೈತಗೆ ನಾಲ್ಕು ಎಮ್ಮೆ ಕೊಟ್ಟು ಬಿಡೋದು, ಅವಂಗ ಫ್ರೀಯಾಗಿ ಕೊಟ್ಟು ಬಿಡೋದು ನಾಲ್ಕು ಎಮ್ಮೆ. ಅವ ಇಪ್ಪತ್ನಾಲ್ಕು ತಾಸು ಹನ್ನೆರಡು ತಾಸು ಕೆಲಸ ಅದು, ಎಲ್ಲಿ ಹೊರಗೆ ಹೋಗೋದಿಲ್ಲ. ಅವ ಮನ್ಯಾಗ ಹೆಂಡ್ರು ಮಕ್ಕಳು ಎಲ್ಲರೂ ಒಂದು ಎಮ್ಮಿದು ತಿನ್ನಲಿ, ಮೂರು ಎಮ್ಮಿದು ಬ್ಯಾಂಕಿನ ಸಾಲ ಕಟ್ಕೊಂತ ಹೋಗ್ಲಿ ಅವ. ಮುಂದೆ ಅವ ಚಲೋ ಅನ್ನೋದು ಬೇಕಾದ್ರೆ ನಮ್ಮ ಟ್ರಸ್ಟಿಗೆ ಕೊಡಲಿ ಬಿಡಲಿ, ಅದು ಬೇಕಾಗಿಲ್ಲ. ನಾವು ಈಗೊಂದು ನೂರಾರು ಕೋಟಿ ಮಾಡಿ ಅದು ಬಂದಂಥ ಲಾಭದಿಂದ ನಿರಂತರ ಅದು ಹೋಗಬೇಕು. ಹಿಂಗೊಂದು ಈ ಸೆಂಟ್ರಲ್ ಗೌರ್ಮೆಂಟಿಗೆ ಇಪ್ಪತ್ತೈದು ಕೋಟಿ ಕೇಳೇವಿ, ಅದು ಏನೇನು ಮಾಡ್ತಾರೋ ನೋಡ್ಬೇಕು ರೀ. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಐದು ಕೋಟಿ ಕೇಳೇವಿ. ಈ ದುಡ್ಡಿನಿಂದ ನಾವು ರೈತರನ್ನ ಉಳಿತೇವೆ, ಇತ್ತಾಗ ಹೊಲ ಉಳಿತೈತಿ, ಚಲೋ ಉಳಿತೈತಿ, ಆರೋಗ್ಯ ಉಳಿತೈತಿ, ಸಾಲ ಹರ್ಕೊಂತಾನ ದುಡ್ಯಾಕೆ ಹಚ್ತೀವಿ. ಇದನ್ನ ಮಾಡ್ರಿ ಅಂತ ನಾನು ಅದಕ್ಕೆ ನಾನೇ ಮಾಡಿ ತೋರಿಸ್ಬೇಕು. ನನ್ನ ಜೀವನದ ಕೊನೆ ಆಸೆ ಇದು ನಿಜವಾಗಿ ಹೇಳ್ಬೇಕಂದ್ರೆ. ಈಗಾಗಲೇ ಹದಿನೈದು ಲಕ್ಷ ರೂಪಾಯಿ ನಾನು ಸ್ವಂತ ಕೂಡಿಸಿಟ್ಟಿನಿ ಅದಕ್ಕೆ ರೀ. ಇವ ಈಗಾಗಲೇ ಅದೊಂದು ಮೂರು ಎರಡು ಎರಡೂವರೆ ಲಕ್ಷ ಇದು ಬೀಜ ಊರೇವಿ. ಭವಿಷ್ಯದೊಳಗೆ ಇದು ನೂರಾರು ಕೋಟಿ ಆಕೈತಿ, ಸಾವಿರಾರು ಕೋಟಿ ಆಕೈತಿ ಅನ್ನೋದು ನಾನು ಭರವಸೆ ಐತಿ. ಈ ವರ್ಷದ ಕೃಷಿ ಮೇಳ, ಇದಕ್ಕೆ ಕೃಷಿ ಮೇಳ ಅನ್ನಬಾರ್ದು, ರೈತರ ಹಬ್ಬ ಅನ್ಬೇಕಂತ ನಾ ಅಂತೀನಿ. ಹಬ್ಬದೊಳಗೆ ಎಲ್ಲರೂ ಉಂಡು ತಿಂದು ಖುಷಿಯಾಗಿರ್ತೇವೆ ನಾವು. ಕೃಷಿ ಮೇಳ ಅನ್ನೋ ಬದಲಿ ಕೃಷಿ ಹಬ್ಬ ಅಂತ ಹೆಸರಿಟ್ಟು ರೈತರಿಗೆ ಸರಿಯಾಗಿ ಈಗ ಇದು ಏನಾಗತ್ತೆ ಅಂದ್ರೆ, ಎಲ್ಲಿ ಉಣ್ಣ ಊಟ ಮಾಡಬೇಕು, ಎಲ್ಲಿ ನೀರು ಕುಡಿಬೇಕು, ಏನು ನಿಲ್ಲಕ್ಕೆ ಜಾಗ ಇಲ್ಲ ಇಲ್ಲಿ. ಅದಕ್ಕೆ ನಮ್ಮ ರೈತರು ಅಣ್ಣಿಗೇರಿಯವರು ನಮ್ಮ ಇವರು ಚಂದ್ರಶೇಖರ್ ಅವ್ರು ಹೇಳ್ದಂಗೆ ಕನಿಷ್ಠ ಹತ್ತು ದಿವಸ ಮಾಡಿರಿ. ಹತ್ತು ದಿವಸ ಮಾಡಿ ರೈತ ತಂಡೋಪ್ ತಂಡವಾಗಿ ಬಂದು ಗದ್ದಲ ಕಡಿಮೆ ಆಗತ್ತೆ. ಈಗ ಅದಕ್ಕೆ ನಾನು ಈ ವಿಷಯ ಮುಖ್ಯ ಕೃಷಿ ಮಂತ್ರಿಯವ್ರ ಜೊತೆ ನಮ್ಮ ಕುಲಪತಿಗಳ ಜೊತೆ ಮಾತಾಡ್ತೀನಿ ಈ ಬಗ್ಗೆ. ಭಾಳ ಮಹತ್ವದ ವಿಷಯ ಐತೆ ಅದು. ಈಗ ನೋಡ್ರಿ, ಜನ ಜಕ್ಕ ಸಾಕಷ್ಟು ಬಂದು ಎಷ್ಟು ತೊಂದರೆ ಒಳಗೆ ಆ ಅನುಭವ ಅವಘಡ ಆಗತ್ತೈತಿ. ಅದಕ್ಕೆ ನಮ್ಮ ಎಲ್ಲದಕ್ಕೆ ಬಿಡು ಕೆಲಸ ಬಿಟ್ಟು ಮಾಡ್ಬೇಕಂತೇಳಿ ನನ್ನ ಅಭಿಪ್ರಾಯ.
ಸರ್ ಸರ್ ನನ್ನ ಹೆಸರು ಬಂದ್ಬಿಟ್ಟು ನಬಿ ಗುಳಗುಂದಿ ಅಂತೇಳಿ. ನಮ್ಮ ಸಂಸ್ಥೆ ಬಂದ್ಬಿಟ್ಟು ಅಣ್ಣಿಗೇರಿ ತ- ಅಣ್ಣಿಗೇರಿಯಲ್ಲಿ, dharwad ಜಿಲ್ಲೆ ಅಣ್ಣಿಗೇರಿಯಲ್ಲಿ ಬಿಸ್ಮಿಲ್ಲಾ ಆಗ್ರೋ ಇಂಪ್ಲಿಮೆಂಟ್ ಸಂಸ್ಥೆ ಸರ್. ನಾವು dharwad ಜಿಲ್ಲೆಯ ಕೃಷಿ ಮೇಳಕ್ಕೋಸ್ಕರನೇ ರೈತರಿಗೆ ವರದಾನ ಆದ ಮೆಕ್ಕೆಜೋಳ ಸ್ಪೆಷಲ್ ಕುರಿಗೆ ರೈತರಿಗೆ ಭಾಳ ಡಿಮ್ಯಾಂಡ್ ಇತ್ತು. ಅದೇ ಕಾರಣ ರೈತರಿಗೋಸ್ಕರ ಮೆಕ್ಕೆಜೋಳ ಬಿತ್ತೋರಿಗೆ B M D twenty six ಅನ್ನೋ ಬಿತ್ತನೆ ಕುರಿಗೆನೂ ಲಾಂಚ್ ಮಾಡಿದ್ದೀವಿ. ಇದರಲ್ಲಿ ನಾವು ಸ್ಪೆಷಲ್ ಏನಂದರೆ ಐದು ನಮೂನೆ ಗೇರ್ ಬಾಕ್ಸ್ ಕೊಟ್ಟಿದ್ದೀವಿ, ಐದು ಸ್ಪೀಡ್ ಇದೆ ಸರ್. ಇದರಲ್ಲಿ ಬೀಜ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಐದು ಗೇರ್ ಇದೆ ಸರ್. ಫಸ್ಟು, ಸೆಕೆಂಡು, ತರ್ಡ್ ಈ ಟೈಪ್ ಆಪರೇಟ್ ಆಗ್ತದೆ. ಆಮೇಲೆ ಪೂರ್ತಿ ಹೆವಿ ಮಾಡಲ್ ಸ್ಪೆಂಡಲ್ ಕೊಟ್ಟಿದ್ದೀವಿ ಸರ್. ಆಮೇಲೆ ಬ್ಯಾಲೆನ್ಸ್ ವೀಲ್ ಕೂಡ ಹೆವಿ ಕೊಟ್ಟಿದ್ದೀವಿ. ಆಮೇಲೆ ರೈತರದ್ದು ಬಲರಾಮ್ ಟೈಪ್ ಬೇಡಿಕೆ ಬಾಳಿ ಸರ್, ಬಲರಾಮ್ ಟೈಪ್ ತಾಳಿಂದು ಅದೇ ಟೈಪ್ ಬ್ರೇಕೇಜ್ ಟೈಮ್ ಬಲರಾಮ್ ಸ್ಲ್ಯಾಡಿಂಗ್ ಮಾಡ್ಬೋದು ಸರ್. ಆಮೇಲೆ ಬಿ- ತಾಳು ಐದು ತಾಳಿಗೆ ಹದಿನೆಂಟು ಇಂಚು, ಇಪ್ಪತ್ತೊಂದು ಇಂಚು ಮತ್ತು ಇಪ್ಪತ್ನಾಲ್ಕು ಇಂಚಿಗೆ ಸೆಟ್ಟಿಂಗ್ ಮಾಡ್ಕೊಳಕ್ ಬರ್ತದೆ. ಅದೇ ರೀತಿ ಗೊಬ್ಬರಕ್ಕೂ ಸ್ಪೆಷಲ್ ಒಂದು ಬಾಕ್ಸ್ ಸಪ್ರೇಟ್ ಮಾಡಿದ್ದೀವಿ ಸರ್. ಆಮೇಲೆ ಬೀಜಕ್ಕೆ ಐದು ತಾಳಿಗೋಸ್ಕರ ಪ್ರತಿಯೊಂದು ತಾಳಿಗೂ ಒಂದೊಂದು ಬಾಕ್ಸನ್ನು ಕೊಟ್ಟಿದ್ದೀವಿ ಸರ್. ಇದರಲ್ಲಿ ಅಲ್ಯೂಮಿನಿಯಂ ಪ್ಲೇಟ್ ಬರ್ತದೆ. ಆಮೇಲೆ ರೈತರಿಗೆ ಹೆಚ್ಚಿನ ಬಾಳಿಗಾಗಿ ಎಲ್ಲ ಹೈ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿದ್ದೀವಿ ಸರ್. ಆಮೇಲೆ ಸರ್ ಇದು ಇದ್ರೊಳಗೆಲ್ಲ ಸೆಟಪ್ ಎಲ್ಲ ಕ್ಲೀನಾಗಿ ಜೀರೋ ಮೇಂಟೆನೆನ್ಸ್ ಇಟ್ಟಿದ್ದೀವಿ ಸರ್. ಆಮೇಲೆ ಗಿರ್ಸಿಂಗ್ ಎಲ್ಲ ಸೌಲಭ್ಯ ಇಟ್ಟಿದ್ದೀವಿ. ಆಮೇಲೆ ಫೈವ್ ಸ್ಪೀಡ್ ಒಳಗೆ ರೈತರು ಬೀಜ ಈಗ ಮೆಕ್ಕೆಜೋಳ ಕಾಮನ್ ಆಗಿ ಏಳುವರೆ ಕೆ ಜಿ ಬಿತ್ತಾರೆ ಸರ್, ಕೆಲವೊಬ್ಬರು ಆರು ಕೆ ಜಿ ಬಿತ್ತಾರೆ. ಆಮೇಲೆ ಅದೇ ರೀತಿ ಹನ್ನೆರಡು ಕೆ ಜಿ ಮಟನೂ ಮೆಕ್ಕೆಜೋಳ ರೈತರು ಬಿತ್ತನೆ ಮಾಡ್ತಾರೆ. ಅವ್ರಿಗೆ ಆರು ಕೆ ಜಿಯಿಂದ ಹನ್ನೆರಡು ಕೆ ಜಿವರೆಗೂ ಬಿತ್ತನೆ ಮಾಡಲಿಕ್ಕೆ ಬರುವಂಗೆ ನಾವು ಗೇರ್ ಬಾಕ್ಸಲ್ಲಿ ಆ ಆ ಸಿಸ್ಟಮ್ ಅಳವಡಿಕೆ ಮಾಡಿದ್ದೀವಿ ಸರ್.
ಹಿಂದ್ಗಡೆ ಇದ್ದದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಐತಿ ನಿಮ್ಗೆ?
ಈ ಸಲ ನಾವು ಹೋದ ಸಲ ಇಪ್ಪತ್ನಾಲ್ಕನೇ ಕೃಷಿ ಮೇಳದೊಳಗೆ, ಇಪ್ಪತ್ನಾಲ್ಕು ವರ್ಷದ ಕೃಷಿ ಮೇಳದೊಳಗೆ ನಾವು ಮಲ್ಟಿ ಮಲ್ಟಿ ಕ್ರಾಪ್ ಬಿತ್ತುವಂಥದ್ದು ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡಲ್ ಅಂತ ಲಾಂಚ್ ಮಾಡಿದ್ವಿ. ಅದೇ ರೀತಿ ಈ ಸಲ ನಾವು ರೈತರಿಗೆ ಇದೊಂದು ಸಲ ಕೃಷಿ ಮೇಳದಾಗ ಒಂದು ಹೊಸ ಬೇಡಿಕೆ ಇತ್ತು ಸರ್ ರೈತರದ್ದು, ಮೆಶ್ ಮೆಕ್ಕೆಜೋಳನ ಸ್ಪೆಷಲ್ ಆಗಿ ಬಿತ್ತನೆ ಮಾಡಕ್ಕೆ ಒಂದು ಏನಾರ ನಮ್ಗೆ ಕ್ರಾಪ್ ಮಾಡಿಕೊಡ್ರಿ, ಮಷಿನ್ ಮಾಡಿಕೊಡ್ರಿ ಅಂತೇಳಿ. ಅದೇ ರೀತಿ ಸರ್ ರೈತರಿಗೆ ಹೆಚ್ಚಿನ ಬೇಡಿಕೆ ಬಂದಲ್ಲಿ ನಾವು ಮೆಕ್ಕೆಜೋಳ ಬಿತ್ತಾಕಂತೇಳಿ ಒಂದು B M D twenty six ಅಂತೇಳಿ ಅಲ್ಯೂಮಿನಿಯಂ ಪ್ಲೇಟ್ ಶೀಟ್ನೊಳಗೆ ಬಿ ಎಮ್ ಡಿ ಟ್ವೆಂಟಿ six ಕುರಿಯನ್ನು launch ಮಾಡಿದ್ವಿ ಸರ್.
ಇದು ಮೆಕ್ಕೆಜೋಳ ಬಿತ್ತೋಕೆ ಅಷ್ಟೇ ರೀ.
ಇದು ಸ್ಪೆಷಲ್ ಮೆಕ್ಕೆಜೋಳ ಸರ್. ಮುಂದಿನ ದಿನಗಳಲ್ಲಿ ಇದು ಮಲ್ಟಿ ಕ್ರಾಪ್ ಎಲ್ಲ ಬೀಜನೂ ಬಿತ್ತಾಕ ಬರೋಂಗೆ ಮಾಡ್ತೀವಿ ಸರ್.
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ನೀವು?
ನಮ್ಮ ಸಂಸ್ಥೆ ಒಳಗೆ ಸರ್ ಎಂಬತ್ತು ಜನ ಕೆಲಸಗಾರರು ಇದ್ದಾರೆ ಸರ್, ಎಂಬತ್ತು ಜನ ಇದ್ದಾರೆ ಸರ್.
ಎಂಬತ್ತು ಜನ. ಹೆಂಗಿದೆ ಸರ್ ಈ ವರ್ಷದ ಇಲ್ಲಿ ಕೃಷಿ ಮೇಳದ?
ಈ ವರ್ಷದ ರೆಸ್ಪಾನ್ಸು ಭಾಳ ಚೆನ್ನಾಗಿದೆ ಸರ್. ಇವತ್ತು ಮೂರೇ ದಿನ ಆದರೂ ಕೂಡ ರೈತರು ಕ್ರೌಡ್ ಒಟ್ಟೆ ಕಡಿಮೆ ಆಗಿಲ್ಲ ಸರ್. ರೈತರ ಸ್ಪಂದನೆಯೂ ಭಾಳ ಇದೆ, ಅದೇ ರೀತಿ ರೈತರು ಬೇಡಿಕೆನೂ ಭಾಳ ಇದೆ ಸರ್. ಆಮೇಲೆ ಆರ್ಡ್ರು ಅದೇ ಸೇಮ್ ಇದೆ ಸರ್. ಪೂರ ಹೆಚ್ಚಿನ ಭಾಳ ಬೇಡಿಕೆ ಬಂದಿದೆ ಸರ್ ಈ ವರ್ಷ.